Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಹನ್ನೆರಡನೇ ವಚನ. ಭಂಗಕ್ಕೆ ಮೊದಲು ಗರ್ವದ ಹೃದಯ. ಜ್ಞಾನೋಕ್ತಿಗಳು ಇಪ್ಪತ್ತೆರಡು ನಾಲ್ಕು. ಧನ ಮಾನ ಜೀವಗಳು ದೀನಭಾವಕ್ಕೂ ಯೆಹೋವನ ಭಯಕ್ಕೂ ಫಲ. ಈ ದಿನಗಳಲ್ಲಿ ಅನೇಕರು ಶಾಂತಿಯುತವಾದ ಜೀವನವನ್ನು ನಡೆಸಲು ಹಾರೈಸುತ್ತಾರೆ. ಹಿಂಸಾತ್ಮಕ ಜೀವಿತಗಳನ್ನು ನಡೆಸಿದ ಅನೇಕರು ಮರಣದಲ್ಲಿ ಮಾತ್ರ ಅವರಿಗೆ ಶಾಂತಿಯನ್ನು ಕಂಡುಕೊಳ್ಳಲು ಸಾಧ್ಯ ಎಂದು ಭಾವಿಸುತ್ತಾರೆ. ನಿಜವಾಗಿಯೂ ಸಮಾಧಿಗಳ ಮೇಲೆ ಶಾಂತಿಯಿಂದ ವಿಶ್ರಮಿಸು ಎಂಬ ಪದಗಳು ಕೆತ್ತಲ್ಪಟ್ಟಿರುವುದನ್ನು ನಾವು ನೋಡುತ್ತೇವೆ. ಶಾಂತಿಯನ್ನು ಅನುಭವಿಸುವುದಕ್ಕೆ ಇರುವ ಒಂದೇ ಮಾರ್ಗವು ಯೇಸುವಿನ ಸಹಾಯದಿಂದ ನಮ್ಮ ಎಲ್ಲ ಭಾರಗಳನ್ನು ತ್ಯಜಿಸಿ ಬಿಡುವುದಾಗಿದೆ ಮತ್ತು ಎಲ್ಲದಕ್ಕಿಂತ ಅತಿ ದೊಡ್ಡದಾದ ಭಾರವು ಮಾನವನ ಅಹಂಕಾರವಾಗಿದೆ. ಭಾರದಿಂದ ನಮ್ಮನ್ನು ಕುಗ್ಗುವಂತೆ ಮಾಡುವ ನಮ್ಮ ಅಹಂಕಾರವು ನಮ್ಮ ಅನೇಕ ಕಷ್ಟಗಳಿಗೆ ಕಾರಣವಾಗಿದೆ ಎಂಬ ಸತ್ಯವನ್ನು ನಾವೆಲ್ಲ ಕಾಣದಂಥವರಾಗಿದ್ದೇವೆ. ಅಹಂಕಾರವು ನಮ್ಮ ಅನೇಕ ಕಷ್ಟಗಳಿಗೆ ಕಾರಣವಾಗಿದೆ ಎಂಬ ಸತ್ಯವನ್ನು ನಾವೆಲ್ಲ ಕಾಣದಂಥವರಾಗಿದ್ದೇವೆ. ಇದಲ್ಲದೆ ಇಂತಹ ಅನೇಕ ಉದಾಹರಣೆಗಳು ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಅರಸನಾದ ಉಜ್ಜೀಯನು ತನ್ನನ್ನು ಹೆಚ್ಚಿಸಿಕೊಂಡಿದ್ದರಿಂದ ಕುಷ್ಠರೋಗಿಯಾದನು. ಅವನು ಅಹಂಕಾರ ಮತ್ತು ಕೋಪಗಳಿಂದ ಕೂಡಿದವನಾಗಿದ್ದನು. ಈ ಕಾರಣದಿಂದ ಅವನಿಗೆ ಕುಷ್ಠ ಹತ್ತಿತು ಮತ್ತು ಸಾಯುವವರೆಗೂ ಅವನು ಕುಷ್ಠರೋಗಿಯಾಗಿ ಉಳಿದನು. ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತಾರನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತೊಂದು ವಚನಗಳಲ್ಲಿ ನಾವು ಓದುತ್ತೇವೆ. ಅರಸನಾದ ನೆಬೂಕದ್ನೆಚ್ಚರನು ಅಹಂಕಾರದ ನಿಮಿತ್ತ ತನ್ನ ರಾಜ್ಯವನ್ನೇ ಕಳೆದುಕೊಳ್ಳುವುದರಲ್ಲಿದ್ದನು. ಆದರೆ ದೀನತೆಯು ಸ್ವಸ್ಥತೆಯನ್ನು ಉಂಟುಮಾಡುತ್ತದೆ. ಅರಸನಾದ ಹಿಜ್ಕೀಯನನ್ನು ಗಮನಿಸಿರಿ. ಅವನು ಮರಣವನ್ನು ಉಂಟುಮಾಡುವ ಕಾಯಿಲೆಯಿಂದ ಬಾಧಿಸಲ್ಪಟ್ಟನು. ಆದರೆ ಅವನು ಕರ್ತನ ಸನ್ನಿಧಿಯಲ್ಲಿ ತಗ್ಗಿಸಿಕೊಂಡಿದ್ದರಿಂದ ದೇವರು ಅವನನ್ನು ಸೌಖ್ಯಪಡಿಸಿದನು. ಅಲ್ಲದೆ ಅವನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಸೇರಿಸಿದನು. ಎರಡು ಅರಸುಗಳು ಇಪ್ಪತ್ತನೇ ಅಧ್ಯಾಯ ಒಂದರಿಂದ ಆರು ವಚನದಲ್ಲಿ ನಾವು ನೋಡುತ್ತೇವೆ. ಅಹಂಕಾರವು ನಮ್ಮ ಜೀವಿತಗಳನ್ನು ಹೇಗೆ ನಷ್ಟಪಡಿಸುತ್ತದೆ?
ಮೊದಲನೆಯದಾಗಿ, ಅದು ಕೋಪಕ್ಕೆ ನಡೆಸುತ್ತದೆ. ಕೋಪವು ಕೊಲೆಪಾತಕವಾದ ಆತ್ಮವಾಗಿದೆ. ಅತಿ ಅಹಂಕಾರಿಗಳು ಕೇವಲ ಎಡವಿ ಬಿದ್ದು ಹೋಗುವರು. ಯೆರೆಮೀಯ ಐವತ್ತನೇ ಅಧ್ಯಾಯ ಮೂವತ್ತೊಂದು ಮೂವತ್ತ ಎರಡು ವಚನಗಳಲ್ಲಿ ನಾವು ನೋಡುತ್ತೇವೆ. ಉದಾಹರಣೆಗೆ, ಅದೋನೀಯನೆಂಬ ರಾಜಕುಮಾರನ ಬಗ್ಗೆ ಒಂದು ಕಥೆ ಇದೆ. ಅವನು ಅಹಂಕಾರಿಯಾಗಿದ್ದನು ಮತ್ತು ಅವನ ತಂದೆ ಅವನನ್ನು ತಿದ್ದಿ ಸರಿಯಾದ ಮಾರ್ಗಕ್ಕೆ ತರಲಿಲ್ಲ. ಅವನು ರಾಜದ್ರೋಹಿಯಾದ್ದರಿಂದ ಅಂತ್ಯದಲ್ಲಿ ಸೊಲೊಮೋನನಿಂದ ಕೊಲ್ಲಲ್ಪಟ್ಟನು. ಎರಡನೆಯದಾಗಿ, ಅಹಂಕಾರವು ಕ್ಷಮಿಸಲಾರದ ಆತ್ಮವನ್ನುಂಟು ಮಾಡುತ್ತದೆ. ಯಾರಾದರೂ ಆತನನ್ನು ಅಸಮಾಧಾನಪಡಿಸಿದರೆ ಆತನು ಆ ವ್ಯಕ್ತಿಯನ್ನು ಪ್ರೀತಿಸುವುದನ್ನೇ ನಿಲ್ಲಿಸಿಬಿಡುತ್ತಾನೆ. ಆದರೆ ಕರ್ತನು ನಮ್ಮ ವಿಷಯದಲ್ಲಿ ಕರುಣೆಯುಳ್ಳವನಾಗಿರುವಂತೆ ದೇವರ ವಾಕ್ಯವು ನಮಗೆ ಕಾಣುವ ಸಹೋದರನನ್ನು ನಾವು ಪ್ರೀತಿಸಲಾಗದಿದ್ದರೆ ನಾವು ಕಾಣದೇ ಇರುವ ದೇವರನ್ನು ಹೇಗೆ ಪ್ರೀತಿಸಲು ಸಾಧ್ಯ? ಇತರರನ್ನು ಕ್ಷಮಿಸುವ ಸಾಮರ್ಥ್ಯವು ದೇವದೂತರಿಗೂ ಕೊಡಲಾರದ ಭಾಗ್ಯವಾಗಿದೆ. ಆದ್ದರಿಂದ ನಮಗೆ ಕೊಡಲ್ಪಟ್ಟ ಆ ಭಾಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕು. ಅಹಂಕಾರವು ಇತರರನ್ನು ತಿರಸ್ಕರಿಸುವಂತೆ ಮಾಡುತ್ತದೆ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದರಿಂದ ಹದಿನಾಲ್ಕು ವಚನಗಳಲ್ಲಿ ನಾವು ಓದುತ್ತೇವೆ. ಫರಿಸಾಯನು ಮತ್ತು ಸುಂಕದವನ ಸಾಮ್ಯವನ್ನು ಓದಿದಾಗ ಮತ್ತು ಕೆಲವೊಮ್ಮೆ ಅದು ದ್ವೇಷಕ್ಕೆ ನಡೆಸುತ್ತದೆ. ಕ್ರಿಸ್ತನ ದೀನತೆಯ ಬಗ್ಗೆ ಆಲೋಚಿಸಿರಿ. ಆತನ ಜನನದಲ್ಲಾಗಲಿ ಅಥವಾ ಆತನ ಮರಣದಲ್ಲಾಗಲಿ ಯಾವ ಅಹಂಕಾರವೂ ಇಲ್ಲ. ಆತನ ಕುಟುಂಬದಲ್ಲಾಗಲಿ ಅಥವಾ ಆತನ ಐಶ್ವರ್ಯದಲ್ಲಾಗಲಿ ಅಹಂಕಾರವಿರಲಿಲ್ಲ. ಕೇವಲ ಬಡಗಿಯ ಮಗನು, ನಜರೇತ್ ಪಟ್ಟಣದಲ್ಲಿ ಹುಟ್ಟಿದನು. ಹಾಗೆಯೇ ಆತನ ಲೌಕಿಕ ವಿದ್ಯಾಭ್ಯಾಸ, ಚೆಲುವು ಅಥವಾ ಮರಣದಲ್ಲಿ ಅಹಂಕಾರವಿರಲಿಲ್ಲ. ಆತನು ಯಾವಾಗಲೂ ತನ್ನ ತಂದೆಯ ಬಗ್ಗೆ ಮತ್ತು ಆತನ ಮಹತ್ವದ ಪರಿಶುದ್ಧತೆಗಳ ಬಗ್ಗೆ ಮಾತನಾಡಿದನು. ಆತನಾದರೂ ತನ್ನನ್ನು ಪೂರ್ಣವಾಗಿ ತಂದೆಯ ಚಿತ್ತಕ್ಕೆ ಒಪ್ಪಿಸಿಕೊಡುವಷ್ಟು ತಗ್ಗಿಸಿಕೊಂಡನು. ತಾನು ಸಾತ್ವಿಕನೂ ದೀನಮನಸ್ಸುಳ್ಳವನೂ ಎಂಬುದಾಗಿ ನಾವು ನಮ್ಮ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕಬೇಕೆಂದು ನಮಗೆ ಬೋಧಿಸುವಾಗ ಅಂಗೀಕರಿಸಿಕೊಂಡನು. ಆದ್ದರಿಂದ ನಾವು ಮೋಡಗಳಲ್ಲಿ ಕ್ರಿಸ್ತನನ್ನು ಸಂಧಿಸಲು ಅಂತರಿಕ್ಷಕ್ಕೆ ಎತ್ತಲ್ಪಡುವುದಾದರೆ, ನಾವು ಆಕಾಶದೊಳಕ್ಕೆ ಹಾರಿ ಏರಿ ಹೋಗುವಂತಾಗಲು ಅಹಂಕಾರವೆಂಬ ಭಾರವನ್ನು ತೆಗೆದುಹಾಕಿಬಿಡೋಣ. ದೇವರು ಸಾತ್ವಿಕರೂ ದೀನಮನಸ್ಸುಳ್ಳವರಲ್ಲಿ ಆನಂದಿಸುತ್ತಾರೆ, ಆದರೆ ಅಹಂಕಾರಿಗಳನ್ನು ಎದುರಿಸುತ್ತಾನೆ ಎಂದು ನೆನಪಿನಲ್ಲಿಟ್ಟುಕೊಳ್ಳೋಣ.